ಹೊಸ ದಂಧೆ, ಒಂದು ಪ್ರಾಜೆಕ್ಟ್ ಯಾರೋ ಒಂದು 50 ಎಕರೆ ಜಮೀನು ತಗೊಂತವ್ರೆ ಅಂತ ಇಟ್ಕೊಂಡು ಇಂಡಸ್ಟ್ರಿಯಲಿಸ್ಟು ಅಲ್ಲಿ ಇದು ಅಲ್ಲಿ ಪೂರ್ತಿ ರೆಕಾರ್ಡ್ಸ್ ಏನಿರ್ತದೆ ರೆಕಾರ್ಡ್ ರೂಮಲ್ಲಿ ಪೋಡಿ ಆಗಿರಲ್ಲ ಜಮೀನುಗಳು, ರೆಕಾರ್ಡ್ ರೂಮ್ಸಲ್ಲಿ ಇರೋದು ಎತ್ಕೊಂಡ್ಬಿಡ್ತಾನೆ, ಇವನ್ ಮನೇಲಿ ಇಟ್ಕೊಂಡ್ಬಿಡ್ತಾನೆ. ಕೇಳಿದ್ರೆ ಮಿಸ್ಸಿಂಗ್ ರೆಕಾರ್ಡ್ಸ್ ಅಂತಾನೆ. ಜಮೀನು ತಗೊಂಡಿರೋನು ಯಾರೋ ಇನ್ವೆಸ್ಟರ್ಸು ಇವನ ಹತ್ರ ಹೋಗ್ಬೇಕು, ಇವನ್ಗೆ ಹೋಗಿ ದುಡ್ಡು ಕೊಟ್ಟ ಮೇಲೆ ರೆಕಾರ್ಡ್ಸ್ ವಾಪಸ್ ಬರ್ತದೆ, ಇಲ್ಲಾಂದ್ರೆ ಮಿಸ್ಸಿಂಗ್ ರೆಕಾರ್ಡ್ಸ್ ಮಾಡೋದು. ಇದು ಹೊಸ ದಂಧೆ, ಯಾರಿಗೂ ಗೊತ್ತಾಗಲ್ಲ. ಪಿ ನಂಬರ್ಗಳಿರೋ ಕಡೆ ಚಿತ್ನಾಯಕನಹಳ್ಳಿ ಮಾಡ್ತಾನೆ, ಕಲ್ಲಳ್ಳಿ ಇದು ಲಕ್ಕೂರು ಏನು ರೆಕಾರ್ಡ್ಸಲ್ಲಿ ಎತ್ಕೊಂಡ್ಬಿಡೋದು, ಇವನೇ ಮಿಸ್ಸಿಂಗ್ ರೆಕಾರ್ಡ್ಸ್ ಅಂತ ಹೇಳೋದು. ಆಮೇಲೆ ಒಬ್ಬ ಬ್ರೋಕರ್ನ ಬಿಡ್ತಾನೆ, ಅದರಲ್ಲಿ ಒಂದಷ್ಟು ಜನ ಉಟ್ಕೊಂಡಾರೆ. ಆ ಬಿಲ್ಡರ್ ಹತ್ರ ಹೋಗಿ ಅಪ್ಪ ರೆಕಾರ್ಡ್ಸ್ ಕೊಡ್ತಾರೆ, ನಿಂಗೇನು ತೊಂದರೆ ಇಲ್ದಂಗೆ ಮಾಡ್ತಾರೆ, ಅವ್ರನ್ನೇನೋ ನೋಡು ಅನ್ನೋದು. 10 ಎಕರೆ ತೊರನಹಳ್ಳಿ ಬಂಡೆ ಹೊಸೂರು 10 ಎಕರೆ ಯಾರಿಗೆ ವೇರ್ ಹೌಸ್ಗೆ ಗೌರ್ಮೆಂಟ್ ಜಮೀನು ಮಾಡ್ಕೊಂಡ್ಬಿಟ್ಟಾರೆ. ಎತ್ತಿಸ್ತೀನಿ,
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಎಷ್ಟು ದಿನ ಇಟ್ಕೊಂಡಾಗ ಬಿಡಕತ್ತದ? ಬೋರ್ರಿವೆ ಯಾವ್ಯಾವ್ದು ಮಾಡೋನು ಎಲ್ಲ ಮಾಹಿತಿ ಇಟ್ಕೊಂಡಿದ್ದೀನಿ. ಇವಾಗ ಹೋಗಿ CMಗೆ ಹೇಳಿದ್ರು CM ಇವ್ರ ಮೇಲೆ ಆಕ್ಷನ್ ತಗೊಳ್ಳಲ್ಲ. ಕಾಂಗ್ರೆಸ್ ಎಲ್ಲ ಸಂಸ್ಕೃತಿ ಇಲ್ಲ, ಅವ್ರು ಎಷ್ಟೇ ಲೂಟಿ ಮಾಡಲಿ ಅವ್ರವ್ರ ಬಿಟ್ಕೊಡಲ್ಲ. ಯಾರನ್ನೂ ಇದುವರೆಗೂ ಲೂಟಿ ಮಾಡ್ದವನ್ನ ಕಾಂಗ್ರೆಸ್ ಪಕ್ಷ ರಾಜೀನಾಮೆ ಕೊಡ್ಸಿರೋದಾಗ್ಲಿ ಅವನ್ನ ಉಗಿದು ಈಚೆ ತಳ್ಳಿರೋದಾಗ್ಲಿ ಮಾಡಲ್ಲ. ಇದು ಕಾಂಗ್ರೆಸ್ ಪಕ್ಷಕ್ಕೆ ಮಾರಕ ಇಂಥವರೆಲ್ಲ ಇರೋದ್ರಿಂದ. ತಾತ್ಕಾಲಿಕವಾಗಿ 5 ವರ್ಷ ತಿನ್ಬೋದು, ತಾತ್ಕಾಲಿಕವಾಗಿ 5 ವರ್ಷ ತಿನ್ಬೋದು ಅಷ್ಟೇ ಇವನು. ಆಮೇಲೆ ಕಾಂಗ್ರೆಸ್ ಸರ್ಕಾರನೂ ಅಷ್ಟೇ. ನಮ್ಮ ಪಕ್ಷಕ್ಕೂ ಒಳಗಂಡಂತ ಮಾತಾಡ್ತಾ ಇದ್ದೀನಿ. ಭ್ರಷ್ಟಾಚಾರ ಹಿಂಗೆ ಮುಂದುವರ್ಸ್ಕೊಂಡು ಹೋದ್ರೆ ನಾವು ರಾಜಕಾರಣಿಗಳು ನಮ್ಮ ದೇಶಕ್ಕೆ ಉಳಗಾಲ ಇಲ್ಲ. ಸನ್ಮಾನ್ಯ ಮೋದಿ ಅವರಿರೋ ತನಕ ಒಂದು ಬಲಿಷ್ಠ ರಾಷ್ಟ್ರ ಕಟ್ಟಬೇಕು ಅಂತ ಅವ್ರು ಕನ್ಸು ಕಟ್ಕೊಂಡು ಹೋಗ್ತಾರೆ. ನಾವೆಲ್ಲ ಭ್ರಷ್ಟಾಚಾರ ಇದೇ ಮಾಡಿ ಏನಕ್ಕೆ MLAಗಳಾಗೋದು ನಾವು? ಕೇಳಿದ್ರೆ ಎಲೆಕ್ಷನ್ಗೆ ದುಡ್ಡು ಕೇಳ್ತಾರೆ, ಅದಕ್ಕೆ ಮಾಡೋದು ಅಂತ. ಎಷ್ಟು ಕೇಳ್ತೀರಿ ಎಲೆಕ್ಷನ್ಗೆ? ಆಮೇಲೆ ಇನ್ನೆಷ್ಟು ಬೇಕು? ನಾಮಿನಲ್ ಆಗಿ ಆ ಕಾಂಟ್ರಾಕ್ಟರ್ಗಳ ಹತ್ರ ತಿನ್ಸೋತ್ರೆ ಸಾಕು. ಇವೇನು ತಹಸೀಲ್ದಾರ್ ಎಲ್ಲಾರ ಹತ್ರ ತಿಂದ್ಬಿಟ್ರೆ ಜನ ಬದುಕೋದು ಹೆಂಗೆ? ನಮ್ಮ ಮಾಲೂರು ಜನತೆಗೆ ನಿಮ್ಮ ಮುಖಾಂತರ ಮಕಾತ್ ಮಾಡ್ತೀನಿ, ನೀವೆಲ್ಲ ರೆಚ್ಚೆದ್ದಿ ನೇಪಾಳ ಮಾಡ್ದಂಗೆ ಮಾಡ್ಬೇಕು ಇವ್ರಿಗೆ. ಏನ್ರಿ ಇದು ಕರ್ಮ? ಒಂದು ಲೈನ್ ಹಾಕಬೇಕಲ್ಲ, ಭ್ರಷ್ಟಾಚಾರಕ್ಕೂ ಒಂದು ಲೈನ್ ಎಳ್ಕೋಬೇಕು. ಏನ್ 10,000 ಇಂದ ಹಿಡ್ದು 10 ಕೋಟಿ ತನಕನೂ ಭ್ರಷ್ಟಾಚಾರ, ಯಾರನ್ನೂ ಬಿಡಲ್ಲ ಇವ್ರು. ತಾಲೂಕು ಆಫೀಸು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಇದು ಗ್ರಾಮ ಪಂಚಾಯತಿ, ನರೇಗಾ ವರ್ಕ್ಸ್ಗೆ ಲಂಚ, PDOಗಳೆಲ್ಲ ಏನ್ರ ಗೊತ್ತಾ ಬರೋದು? ಇನೋವಾ ಕಾರಲ್ಲಿ ಡ್ರೈವರ್ ಇಟ್ಕೊಂಡು ಮೊಬೈಲ್ಗಳು 3-3 ಮೊಬೈಲು ಹಿಡ್ಕೊಳಕ್ಕೊಬ್ನು ಎತ್ತಕ್ಕೊಬ್ನು.
ಏನಕ್ಕೆ ಇಂಥವ್ರಿಂದ? ಅವ್ರಿಗೇನು ಮಾಡ್ಬಿಡ್ತಾರೆ, ನೀವು ಎಷ್ಟಾರೇ ಹೊತ್ಕೊಳ್ರಿ ನನಗೆ ಇಷ್ಟು ಕೊಟ್ಬಿಡು. ಅವ್ರು ಏನು ಮಾಡ್ತಾರೆ, ಯಥಾ ರಾಜ ತಥಾ ಪ್ರಜೆ ಅಂದಂಗೆ ಅವ್ನು ಹೇಳೋನೆ ನಂಬಿಕೆನು ಜನಗಳನ್ನ ಕಿತ್ಕೊಳ್ತೀನಿ ಅನ್ನೋ ಬಿಡು ಅಂತ. ವಸೂಲಿ ದಂಧೆ ಒಂದೊಂದು ವರ್ಷ ಲೇಔಟ್ಸ್ ಎಲ್ಲಿ ನಡೀತಾವೆ ಅಲ್ಲಿ PDOಗಳಿಗೆ ಒಂದು ರೇಟು. ಹಾಂ, ಅವ್ರೇನು ಹೇಳ್ತಾ ಇದ್ರೆ ನನಗೆ ತಲೆ ಕೆಟ್ಟೋಗಿದ್ದೀವಿ, ಮಾತಾಡೋಕೆ ಹೋಗಿದ್ದೆ. ದಯವಿಟ್ಟು ಸಾಕು ನೋಡಿ ಸಾಕು ಅಂತಾರೆ, ಯಾತಕ್ಕೂ ಕಿವಿ ನೋವು ಬಂತು. ಇನ್ನು ಇಷ್ಟು ದಿನ ಬೈದಿರ್ಲಿ, ಇವಾಗ ಬೈದ್ಬಿಟ್ಟ ಅಂತ. ಬೈದಿದ್ದಲ್ಲ ನಾನು ಹೇಳೋದು, ಥೂ ನಂಗೇನು ಇದು ಖುಷಿನ ಇದು ಬೈಯಕ್ಕೆ? ಆ ವಯಸ್ಸಲ್ಲಿ ದೊಡ್ಡ ನನಗೂ ಐತದು. ಎಷ್ಟು ಸಲ ನೋಡ್ತೀವಿ, ಒಂದ್ಸಲಿ ಏನೋ ಫ್ಲೋಲ್ ಅಂತ ಅಂತ ಹೇಳ್ಬೋದು, ಎರಡು ಸಲ ಹೇಳ್ಬೋದು. ಇವನು ಸುಮ್ಮನೆ ಇರೋದೇ ಒಂದು ವೀಕ್ನೆಸ್ ಅಂತ ತಿಳ್ಕೊಂಬಿಟ್ಟ ನೀನು. ನೀನು ಏಯ್ ನಮ್ದಿಲ್ಲಡ ಇದನ್ನ ಕೂಡ ಕೇಳಕ್ಕಲ್ಲ ನೀನು. ಇಲ್ಲಿ ಹೆಂಗಸ್ರೆಲ್ಲ ಅವ್ರೆ, ಇದೇ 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 ಇಲ್ಲಡ ಇಕ್ಕಿ ತೋರಿಸ್ಬಿಡ್ತಾ ಇದ್ದೆ ನಿನ್ಗೆ. ಒಂದೇ ಒಂದು ನಮ್ದೇನು ಕೇಳಕ್ಕಲ್ಲ ನೀನು. ಅದು ಏನೇನು ಮಾಡ್ತೀಯ ಮಾಡು, ಆ ಮಾಡು. ಕಣ್ಣಾಗ ಏನೋ ಕಾಣಿಸ್ತದಾ ಭಯ ಅನ್ನೋದು ನೋಡು, ಯಾಕ್ರಿ ಹುಚ್ಚೆ ಹುಚ್ಚೆ ಬಂದ್ಬಿಡ್ತದೆ ನಿನ್ಗೆ ಇವತ್ತೆಲ್ಲ ಮಾತಾಡೋಕೆ ತೊದಲು ಬಂದ್ಬಿಡ್ತದೆ, ಯಾಕಾರ ಬೇಕಂತ ನೀನು. ಯಾಕಂದ್ರೆ ಕಳ್ತನ ಮಾಡಿ ಇವೆಲ್ಲ ಲೂಟಿ ಮಾಡಿದ್ಯಾ, ಅದಕ್ಕ ಏನೋ ಒಂದು ಮಿತಿ ಬೇಡ, ಅತಿ ಮಿತಿ ಬೇಡ.